Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಡೆಯೋದಕ್ಕೆ ಅರಣ್ಯ ಇಲಾಖೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಬಂಗಾಳ ಮಾದರಿಯಲ್ಲಿ ರೈತರಿಗೆ ಫೇಸ್ ಮಾಸ್ಕ್ ಅನ್ನು ವಿತರಿಸ್ತಾ ಇರೋದು. ಹಿಂಬದಿಯಿಂದ ರೈತರ ಮೇಲೆ ಹುಲಿ ದಾಳಿ ನಡೆಸುವ ಹಿನ್ನೆಲೆ ಹುಲಿ ದಾಳಿಯನ್ನ ತಡೆಯೋದಕ್ಕೆ ಮಾಸ್ಕ್ ಅನ್ನ ಕೊಟ್ಟ ಅರಣ್ಯ ಸಿಬ್ಬಂದಿ. ಅರಣ್ಯ ಇಲಾಖೆಯಿಂದ ಕಾಡಂಚಿನ ಗ್ರಾಮದ ಜನರಿಗೆ ವಿತರಣೆ. ಸಫಾರಿ ಸಿಬ್ಬಂದಿಯನ್ನ ಬಳಸಿ ಜಾಗೃತಿ ಮೂಡಿಸ್ತಾ ಇರುವಂತ ಅರಣ್ಯ ಇಲಾಖೆ ಕಾಡಂಚಿನ ಗ್ರಾಮಗಳ 10,000 ಜನರಿಗೆ ಮಾಸ್ಕ್ ಅನ್ನ ವಿತರಿಸುವಂತ ಹಿನ್ನೆಲೆಯಲ್ಲಿ ಒಂದು ಜಾಗೃತಿ ಮೂಡಿಸೋ ಕೆಲಸನೂ ಮಾಡ್ತಾ ಇದ್ದಾರೆ. ಮನುಷ್ಯರ ಕುತ್ತಿಗೆ ಭಾಗಕ್ಕೆ ಹುಲಿ ದಾಳಿ ನಡೆಸುವ ಸಾಧ್ಯತೆ ಹೆಚ್ಚು. ಹೀಗಾಗಿ ತಜ್ಞರ ಅಭಿಪ್ರಾಯದಂತೆ ಜನರಿಗೆ ಮಾಸ್ಕ್ ವಿತರಿಸ್ತಾ ಇದ್ದಾರೆ. ಬಂಗಾಳದ ಸುಂದರಬನ್ ದ್ವೀಪದಲ್ಲಿ ಈ ರೀತಿಯ ಮಾಸ್ಕ್ ಅನ್ನು ಬಳಕೆ ಮಾಡ್ತಾರಂತೆ. ಹುಲಿ ದಾಳಿ ತಪ್ಪಿಸಿಕೊಳ್ಳೋದಕ್ಕೆ ಈ ಮಾದರಿಯ ಮಾಸ್ಕ್ ಬಳಕೆ ಮಾಡ್ಕೊಳ್ತಾ ಇರೋದು. ಹೀಗಾಗಿ ರಾಜ್ಯದಲ್ಲೂ ಕೂಡ ಇದೇ ಮಾದರಿಯನ್ನ ಅನುಸರಿಸ್ತಾ ಇರುವುದು ಅರಣ್ಯ ಇಲಾಖೆ. ನೋಡಿ, ಮೈಸೂರಿನಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ ಸುಮಾರು 20ಕ್ಕೂ ಹೆಚ್ಚು ಹುಲಿಗಳು ಪ್ರತ್ಯಕ್ಷ ಆಗಿದೆಯಂತೆ. ಅಂದರೆ ಮೈಸೂರು ಭಾಗದಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲೆಲ್ಲ ಆತಂಕ ಅನ್ನೋದು ಜನರಿಗೆ ಸಹಜವಾಗೇ ಇದ್ದೇ ಇರುತ್ತೆ. ಮನೆಯಿಂದ ಹೆಂಗೆ ಹೊರಗಡೆ ಬರೋದು ಒಂದು, ಇನ್ನೊಂದು ಜಮೀನು ಕೆಲಸಕ್ಕೆ ಹೋಗಲೇಬೇಕಾಗತ್ತೆ ಅಲ್ಲ, ಜಾನುವಾರುಗಳು ಇದ್ದೇ ಇರತ್ತೆ, ಅವುಗಳನ್ನ ಕರ್ಕೊಂಡು ಹೋಗಲೇಬೇಕಾಗತ್ತೆ, ಜೀವನೂ ಕೂಡ ಇಂಪಾರ್ಟೆಂಟು. ಸೊ ಅದಕ್ಕೆ ಇವರೊಂದು ಪ್ಲ್ಯಾನ್ ಮಾಡಿದ್ದಾರೆ ಅರಣ್ಯ ಸಿಬ್ಬಂದಿಯವರು, ಅರಣ್ಯ ಇಲಾಖೆಯವರು ಒಂದು ಮಾಸ್ಕ್ ಏನೋ ಕೊಟ್ಟಿದ್ದಾರೆ. ಅದು ಹೇಗೆ ಅಂತಂದರೆ ಬೇರೆ ಭಾಗಗಳಲ್ಲಿ ಇದನ್ನು ಯೂಸ್ ಮಾಡ್ತಾರಂತೆ, ಹುಲಿಗಳು ಹೆಚ್ಚಾಗಿ ಪ್ರತ್ಯಕ್ಷವಾಗುವಂಥದ್ದು, ದಾಳಿ ಮಾಡುವಂತಹ ಭಾಗಗಳಲ್ಲಿ. ಅದೇ ಪ್ಲ್ಯಾನ್ನ ಇಲ್ಲೂ ಕೂಡ ಅಪ್ಲೈ ಮಾಡ್ತಾ ಇದ್ದಾರೆ ಅವರು. ಸಾಮಾನ್ಯವಾಗಿ ಈ ಹುಲಿಗಳು ಅಟ್ಯಾಕ್ ಮಾಡುವಾಗ ಕುತ್ತಿಗೆ ಭಾಗಕ್ಕೆ ಅಟ್ಯಾಕ್ ಮಾಡುತ್ತೆ ಅಂತ. ಸೊ ಹಾಗಾಗಿ ಹಿಂಬದಿಯಿಂದ ಅಟ್ಯಾಕ್ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೆ ಒಂಥರ ಮಾಸ್ಕ್ ಕೊಟ್ಟಿರೋದು. ನೀವು ನೋಡ್ತಾ ಇದ್ದೀರಲ್ಲ, ಅದು ಇದೇ ಮಾಸ್ಕು. ಸೊ ಇದು ಅರಣ್ಯ ಇಲಾಖೆ ಸದ್ಯಕ್ಕೊಂದು ಪ್ಲಾನ್ ಮಾಡ್ಕೊಂಡಿದೆ ತಾತ್ಕಾಲಿಕವಾಗಿ. ಮತ್ತು ಈ ಹುಲಿಯನ್ನು ಸೆರೆ ಹಿಡಿಯುವಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಪಡುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತಾ ಇರುವಂಥದ್ದು. ಜನರಲ್ಲಂತೂ ಆತಂಕ ಆಗಿದೆ, ಮನೆಯಿಂದ ಹೊರಗೆ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಹಾಗಂತ ಮನೇಲೇ ಕೂರೋಕ್ಕೂ ಆಗ್ತಾ ಇಲ್ಲ. ಆದಷ್ಟು ಬೇಗ ಕಾರ್ಯಾಚರಣೆ ಮಾಡಿ ನಮಗೊಂದು ಶಾಶ್ವತ ಪರಿಹಾರ ಅನ್ನೋದು ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇನ್ನು ಗ್ರಾಮ ಗ್ರಾಮಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲೆಲ್ಲ ಡಂಗೂರ ಸಾರಿಸುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಮೈಸೂರಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಸಹಜವಾಗಿ ಆತಂಕ ಆಗೇ ಆಗತ್ತೆ. 20 ಹುಲಿಗಳು ಅಂತಂದರೆ ಎಲ್ಲಿಂದ ಅಟ್ಯಾಕ್ ಆಗುತ್ತೋ ಏನೋ ಎತ್ತನೋ ಅಂತ. ಅರಣ್ಯ ಇಲಾಖೆ ಒಂದು ತಾತ್ಕಾಲಿಕವಾಗಿಯೂ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು, ಹುಲಿ ಸೆರೆ ಹಿಡಿಯೋದು ಬಿಟ್ಟು. ಸೊ ಆ ಮಾಸ್ಕ್ ವಿತರಣೆ ಅದು ಎಷ್ಟು ಮಟ್ಟಿಗೆ ಇಲ್ಲಿ ವರ್ಕೌಟ್ ಆಗುತ್ತೆ, ಈ ಪ್ಲ್ಯಾನ್ ಹೇಗೆ ಬಂತು, ಏನು ಕತೆ ಅಂತ?
ಅನಿತಿ, ಈಗಾಗಲೇ ಏನು ಮೈಸೂರು ಮತ್ತು ಚಾಮರಾಜನಗರ ಕಾಡಂಚಿನ ಪ್ರದೇಶಗಳಲ್ಲಿ ಈಗಾಗಲೇ ಹುಲಿ ದಾಳಿ ಆಗ್ತಾ ಇರತಕ್ಕಂಥದ್ದು. ಈಗಾಗಲೇ ಮೈಸೂರಿನ ಸರಗೂರು ತಾಲೂಕು ಇರಬಹುದು, ಜೊತೆಗೆ ಹೆಚ್ ಡಿ ಕೋಟೆ ತಾಲೂಕು ಭಾಗದಲ್ಲಿ ಹುಲಿ ದಾಳಿಯಿಂದಾಗಿ ಮೂವರು ರೈತರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಮತ್ತೊಬ್ಬರು ಕೂಡ ತೀವ್ರತರವಾಗಿ ಗಂಭೀರವಾದಂತಹ ಗಾಯಗಳು ಕೂಡ ಆಗಿರ್ತಕ್ಕಂಥದ್ದು. ಜೊತೆಗೆ ಪ್ರತಿನಿತ್ಯವೂ ಕೂಡ ಜಾನುವಾರುಗಳು ಸಾವಿಗೀಡಾಗ್ತಾ ಇದ್ದಾವೆ. ಅಷ್ಟರ ಮಟ್ಟಿಗೆ ಹುಲಿ ದಾಳಿಗಳಾಗ್ತಾ ಇರತಕ್ಕಂಥದ್ದು. ಅರಣ್ಯಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಕಾಡಿನಿಂದ ನಾಡಿಗೆ ಸುಮಾರು 20ಕ್ಕೂ ಹೆಚ್ಚು ಹುಲಿಗಳು ಬಂದಿದ್ದಾವೆ ಅಂತ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನಮಗೆ ಕಂಡು ಬಂದಿರತಕ್ಕಂಥದ್ದು ಸುಮಾರು 10ಕ್ಕೂ ಹೆಚ್ಚು ಹುಲಿಗಳನ್ನು ಸೆರೆ ಹಿಡಿತಕ್ಕಂಥ ಒಂದು ಕೆಲಸ ಆಗಿದೆ. ಆದರೆ ಕಾಡಂಚಿನ ಗ್ರಾಮಗಳಲ್ಲಿ ಕೃಷಿ ಚಟುವಟಿಕೆಗಳಿಗೆ ತೆರಳತಕ್ಕಂಥ ರೈತರು ಜೊತೆಗೆ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರೇನಿರ್ತಾರೆ, ಇವರು ಹುಲಿಯಿಂದ ಎಚ್ಚರಿಕೆಯಿಂದಿರಬೇಕು. ಯಾವ ಸಂದರ್ಭದಲ್ಲಾದರೂ ಕೂಡ ಹುಲಿ ದಾಳಿ ಆಗಬಹುದು. ಜೊತೆಗೆ ಹೆಚ್ಚಿನದಾಗಿ ಕಾಡಂಚಿನ ಪ್ರದೇಶಗಳೇನಿರ್ತವೆ ಅಲ್ಲಿ ಹೆಚ್ಚಿನದಾಗಿ ಕಾಡು ಪ್ರಾಣಿಗಳ ಓಡಾಟ ಇರುತ್ತೆ. ಹೀಗಾಗಿ ಎಚ್ಚರಿಕೆಯಿಂದಿರಬೇಕು ಅಂತ ಹೇಳಿ ಆಯಾ ಗ್ರಾಮಗಳಿಗೆ ತೆರಳುತ್ತಾ ಇರತಕ್ಕಂಥ ಅರಣ್ಯ ಸಿಬ್ಬಂದಿಗಳು ಅಲ್ಲಿ ಮೈಕ್ಗಳ ಮುಖಾಂತರ ಅವರಿಗೆ ಎಚ್ಚರಿಕೆಯ ಒಂದು ಸಂದೇಶವನ್ನು ರವಾನೆ ಮಾಡುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು, ಪ್ರಚಾರವನ್ನು ಮಾಡುವ ಮುಖಾಂತರ. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಹಲವು ಗ್ರಾಮಗಳಲ್ಲಿ ತಮಟೆಗಳನ್ನು ಬಾರಿಸುವ ಮುಖಾಂತರ ಡಂಗೂರವನ್ನು ಸಾರಿ ಅಲ್ಲಿ ಎಚ್ಚರಿಕೆಯನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಹಿಂದೆ 5-6 ಹುಲಿಗಳು ಮಾತ್ರ ಕಾಡಿನಿಂದ ನಾಡಿಗೆ ಬಂದಿದ್ದಾವೆ. ಈ ತರದ ಒಂದು ಪ್ರಮುಖವಾದಂತಹ ಅಂಶ ಇತ್ತು. ಆ ಒಂದು ಸಂದರ್ಭದಲ್ಲಿ ಅಷ್ಟರ ಮಟ್ಟಿಗೆ ಭಯದ ಒಂದು ವಾತಾವರಣ ಇರಲಿಲ್ಲ. ಆದರೆ ಈಗ 20ಕ್ಕೂ ಹೆಚ್ಚು ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿದ್ದಾವೆ ಅಂತ ಏನು ಅಂದಾಜಿಸಲಾಗಿದೆ. ಈಗ ಸಾಕಷ್ಟು ಆತಂಕ ಉಂಟಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಕೃಷಿ ಚಟುವಟಿಕೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಾದರೂ ಕೂಡ ದಾಳಿ ಆಗ್ಬೋದು ಅಂತ ಒಂದು ಆತಂಕ ಇರತಕ್ಕಂಥದ್ದು. ಹೀಗಾಗಿ ಬಂಗಾಳದ ಮಾದರಿಯಲ್ಲಿ ಇಲ್ಲಿ ಕಾಡು ಪ್ರಾಣಿಗಳಿಂದ ಬಚಾವಾಗಲಿಕ್ಕೆ ಒಂದು ಮಾಸ್ಕ್ ಅನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಅಂದ್ರೆ ಹಿಂಬದಿಯಿಂದ, ಅಂದ್ರೆ ಏನು ರೈತರೇನಿರ್ತಾರೆ, ಅಲ್ಲಿ ಸ್ಥಳೀಯ ಗ್ರಾಮಸ್ಥರೇನಿರ್ತಾರೆ, ಅವರ ಹಿಂಬದಿಯಿಂದ ಆ ಒಂದು ಮಾಸ್ಕ್ ಅನ್ನು ಹಾಕಿದಂತಹ ಸಂದರ್ಭದಲ್ಲಿ ಇವರು ಹಿಮ್ಮುಖವಾಗಿ ಚಲನೆ ಮಾಡ್ತಾರೆ. ಅಂದ್ರೆ ಹಿಂಭಾಗದಿಂದ ಬಂದು ಅಟ್ಯಾಕ್ ಮಾಡೋದಿಲ್ಲ ಅನ್ನೋ ಒಂದು ಕಲ್ಪನೆಯಲ್ಲಿ ಈ ತರದ ಒಂದು ಮಾಸ್ಕ್ ಅನ್ನು ನೀಡಲಾಗ್ತಾ ಇರತಕ್ಕಂಥದ್ದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಫಲವನ್ನು ನೀಡುತ್ತೆ ಅಂತಲೂ ಕೂಡ ನಾವು ಗಮನಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಹುಲಿಯ ಒಂದು ಅಟ್ಯಾಕ್ ಅನ್ನ, ಅದರ ಒಂದು ದಾಳಿಯ ಒಂದು ಸಂದರ್ಭಗಳನ್ನ ಗಮನಿಸೋದೇ ಆದ್ರೆ ಹುಲಿ ಯಾವುದೇ ರೀತಿಯಲ್ಲೂ ಕೂಡ ಮಾಸ್ಕ್ಗಳನ್ನ ಹಾಕಿದ್ರು ಕೂಡ ಅದು ಉಪಯೋಗ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ತುಂಬಾ ರ್ಯಾಶ್ ಇರುತ್ತೆ, ಅತಿ ವೇಗವಾಗಿ ಅಟ್ಯಾಕ್ ಮಾಡುತ್ತೆ ಅನ್ನೋ ಒಂದು ಅಭಿಪ್ರಾಯಗಳು ಕೂಡ ಇರತಕ್ಕಂಥದ್ದು. ಆದರೆ ಅರಣ್ಯ ಇಲಾಖೆ ಸ್ವಲ್ಪ ಮಟ್ಟಿಗೆ ಇದರಿಂದ ಹೊರಬರುವಂತಹ ಒಂದು ಪ್ರಯತ್ನವನ್ನು ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ಪ್ಲಾನ್ ಅನ್ನ ಮಾಡಿದೆ. ಮಾಸ್ಕ್ ಅನ್ನ ಕೊಡುವ ಮುಖಾಂತರ ಏನು ಹಿಂಭಾಗಕ್ಕೆ, ಅಂದ್ರೆ ಆ ರೈತರ ತಲೆಯ ಹಿಂಭಾಗದಲ್ಲಿ ಆ ಒಂದು ಮಾಸ್ಕ್ ಅನ್ನು ಹಾಕಿದಂತಹ ಸಂದರ್ಭದಲ್ಲಿ ನನ್ನ ಎದುರು ಭಾಗದಲ್ಲಿದ್ದಾರೆ ಅಂತ ಹೇಳಿ ಪ್ರಾಣಿಗಳಿಗೆ ಗೊತ್ತಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅಟ್ಯಾಕ್ಗಳು ಆಗೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ತರದ ಒಂದು ಪ್ರಯತ್ನವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಸಾಕಾನೆಗಳ ಒಂದು ಸಹಾಯದಿಂದ ಈಗ ಏನು ಹುಲಿ ಸೆರೆ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇರತಕ್ಕಂಥದ್ದು. ಇದುವರೆಗೂ 10ಕ್ಕೂ ಹೆಚ್ಚು ಹುಲಿಗಳನ್ನು ಸೆರೆ ಹಿಡಿದಿದ್ದಾರೆ. ಪ್ರಮುಖವಾಗಿ ಪ್ರತಿನಿತ್ಯವೂ ಕೂಡ ಹಗಲು ರಾತ್ರಿ ಅನ್ನದೇ ಸಾಕಾನೆಗಳಾಗಿರ್ತಕ್ಕಂಥ ಭೀಮಾ ಆನೆ ಇರ್ಬೋದು, ಜೊತೆಗೆ ಲಕ್ಷ್ಮಣ ಆನೆ ಇರ್ಬೋದು, ಶ್ರೀಕಂಠ ಆನೆ, ಜೊತೆಗೆ ಪ್ರಶಾಂತ ಆನೆಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಅರಣ್ಯ ಇಲಾಖೆ ಪ್ರತಿನಿತ್ಯವೂ ಕೂಡ ಏನು ಅರವಳಿಕೆ ತಜ್ಞರ ತಂಡದೊಂದಿಗೆ ಈ ಒಂದು ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಆದರೆ ಸರಗೂರು ಇರ್ಬೋದು, HD ಕೋಟೆ ತಾಲೂಕು ಇರ್ಬೋದು, ಈ ಭಾಗಗಳಲ್ಲಿ ರೈತರು ಕೃಷಿ ಚಟುವಟಿಕೆಗಳಿಗೂ ಕೂಡ ಹೆಚ್ಚಿನದಾಗಿ ತೆರಳುವಂಥ ಪ್ರಯತ್ನವನ್ನು ಮಾಡಬಾರ್ದು ಅಂತ ಹೇಳಿ ಅವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಆದರೆ ಇದೆಲ್ಲ ಬೆಳವಣಿಗೆಗಳಿಂದ ಆಕ್ರೋಶಗೊಂಡಿರ್ತಕ್ಕಂಥ ರೈತರು ಇಲ್ಲಿ ಅರಣ್ಯ ಇಲಾಖೆಯ ಒಂದು ವೈಫಲ್ಯ, ಅಲ್ಲಿ ಅಧಿಕಾರಿಗಳ ಒಂದು ಕಾರ್ಯವೈಖರಿ ಏನಿದೆ, ಇದರಿಂದ ಇದು ಸಮರ್ಪಕವಾಗಿ ಇಲ್ಲದೆ ಇರುವಂಥ ಒಂದು ಹಿನ್ನೆಲೆಯಲ್ಲಿ ಕಾಡು ಪ್ರಾಣಿಗಳು ನಾಡಿನತ್ತ ಮುಖ ಮಾಡ್ತಾ ಇದ್ದಾವೆ. ಜೊತೆಗೆ ಅರಣ್ಯ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಅಕ್ರಮವಾದಂತಹ ಕಟ್ಟಡಗಳು ತಲೆ ಎತ್ತಿದ್ದಾವೆ. ಜೊತೆಗೆ ಹೆಚ್ಚಿನದಾಗಿ ಜನರ ಓಡಾಟ ಇರತಕ್ಕಂಥದ್ದು, ಜೊತೆಗೆ ಅರಣ್ಯ ಪ್ರದೇಶದ ಜಾಗ ಒತ್ತುವರಿಯಾಗಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಇದೆ. ಹೀಗಾಗಿಯೇ ಆ ಒಂದು ಸ್ಥಳದಲ್ಲಿ ಅರಣ್ಯ ಪ್ರದೇಶದಲ್ಲಿ ಜಾಗದ ಕೊರತೆಯಿಂದಾಗಿ ಆ ಹುಲಿಗಳು ಹೊರಬರುವಂತಹ ಒಂದು ಕೆಲಸಗಳು ಆಗ್ತಾ ಇರ್ತಕ್ಕಂಥದ್ದು. ಇದರಿಂದಾಗಿ ರೈತಾಪಿ ವರ್ಗ ಇಲ್ಲಿ ಕೃಷಿ ಚಟುವಟಿಕೆಯನ್ನ ಮಾಡಲಾಗ್ತಾ ಇಲ್ಲ. ಇದರ ಬಗ್ಗೆ ಎಷ್ಟೇ ಹೋರಾಟಗಳನ್ನು ಮಾಡಿದ್ರು ಕೂಡ ಅರಣ್ಯ ಇಲಾಖೆ ಎಚ್ಚೆತ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಬದಲಿಗೆ ಈ ತರದ ಒಂದು ದಾಳಿಯಾಗಿ ರೈತರು ಸಾವನ್ನಪ್ಪಿದಂತಹ ಸಂದರ್ಭದಲ್ಲಿ ಬರ್ತಾರೆ, ಒಂದಷ್ಟು ಪರಿಹಾರಗಳನ್ನು ಕೊಡುವ ಮುಖಾಂತರ ಭರವಸೆಗಳನ್ನು ಕೊಟ್ಟು ಹೋಗ್ತಾರೆ ವಿನಃ ಅದಕ್ಕೆ ಏನು ಪರ್ಮನೆಂಟ್ ಆದಂತಹ ಒಂದು ಸೊಲ್ಯೂಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ. ಕಾಡು ಪ್ರಾಣಿಗಳು ನಾಡಿನತ್ತ ಮುಖ ಮಾಡದೇ ಇರೋ ರೀತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಈಗಾಗಲೇ ಆಕ್ರೋಶ ಕೂಡ ವ್ಯಕ್ತ ಆಗಿರ್ತಕ್ಕಂಥದ್ದು. ಈ ರೈತರ ಒಂದು ಆಕ್ರೋಶದಿಂದ ಎಚ್ಚೆತ್ಕೊಂಡಿರ್ತಕ್ಕಂಥ ಅರಣ್ಯ ಇಲಾಖೆ ಪ್ರತಿನಿತ್ಯವೂ ಕೂಡ ಹಗಲು ರಾತ್ರಿ ಅನ್ನದೇ ಈಗ ಹುಲಿ ಸೆರೆ ಕಾರ್ಯಾಚರಣೆಗೆ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಏನು ಹಲವು ಹುಲಿಗಳು ತಮ್ಮ ಮರಿಗಳೊಟ್ಟಿಗೆ, ಅಂದ್ರೆ 3-4 ಮರಿಗಳೊಟ್ಟಿಗೆ ತಾಯಿ ಹುಲಿ ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥ ಒಂದು ಸಂದರ್ಭಗಳು ಕೂಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಸೆರೆ ಆಗಿರ್ತಕ್ಕಂಥ ಮರಿ ಹುಲಿಗಳಿರ್ಬೋದು, ಜೊತೆಗೆ ಕೆಲವು ಭಾಗಗಳಲ್ಲಿ ಸೆರೆ ಆಗಿರ್ತಕ್ಕಂಥ ತಾಯಿ ಹುಲಿಗಳಿರ್ಬೋದು.
Okay,
ಇದರಿಂದಾಗಿ ತಮ್ಮ ಮರಿಗಳೊಟ್ಟಿಗೆ ಆನೆ ಏನು ಹುಲಿಗಳು ಕಾಡಿನಿಂದ ನಾಡಿಗೆ ಬಂದಿದ್ದಾವೆ. ಇದರಿಂದಾಗಿ ಸಾಕಷ್ಟು ಆತಂಕ ಈಗ ಮನೆ ಮಾಡಲಾಗಿರ್ತಕ್ಕಂಥದ್ದು.
fine
ಪ್ರಮುಖವಾಗಿ ಈಗ ಅರಣ್ಯ ಇಲಾಖೆ ತೆಗೆದುಕೊಂಡಿರ್ತಕ್ಕಂಥ ಹಲವು ಪ್ಲಾನ್ಗಳು ಏನು ಈ ಒಂದು ಮಾಸ್ಕ್ಗಳನ್ನು ನೀಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಡಂಗೂರಗಳನ್ನು ಸಾರುವ ಮುಖಾಂತರ, ಮೈಕ್ಗಳಲ್ಲಿ ಪ್ರಚಾರ ಮಾಡುವ ಮುಖಾಂತರ ಕಾಡಂಚಿನ ಗ್ರಾಮಗಳೇನಿದ್ದಾವೆ ಅಲ್ಲಿ ರೈತರು ಎಚ್ಚರಿಕೆಯಿಂದ, ಸ್ಥಳೀಯ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಮುಖಾಂತರ ಈಗ ಈ ಒಂದು ಹುಲಿ ಸೆರೆ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಲಾಗಿದೆ. ನೀತಿ.
fine, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ವನ್ಯಜೀವಿ ಛಾಯಾಗ್ರಾಹಕ ಮಧುಸೂದನ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈಗಾಗಲೇ ನಿಮಗೆ ವಿಷಯ ಗೊತ್ತಾಗಿದೆ ಅನ್ಕೊಂತೀನಿ, ಮೈಸೂರು ಸುತ್ತಮುತ್ತ ಭಾಗದಲ್ಲಿ 20 ಹುಲಿಗಳು ಪ್ರತ್ಯಕ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿರೋದು ಅರಣ್ಯ ಇಲಾಖೆ, ಈ ಮಾಸ್ಕ್ ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಂಗಾಳದಲ್ಲಿ ಇದೇ ಥರ ಪ್ಲಾನ್ ಇದೆ ಅಂತ, ಈ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ?
ಓಕೆ, ಅವರು ಅರಣ್ಯ ಇಲಾಖೆನವರು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದು ಒಂದು ಪಾರ್ಟ್ ಅಲ್ಲಿ ಅನುಕೂಲ ಆಗ್ಬೋದು. ತಜ್ಞರ ಅಭಿಪ್ರಾಯದಲ್ಲಿ ಆ ಹುಲಿ ನೇರವಾಗಿ ಅದನ್ನ ನೋಡಿದಾಗ ಅದು ಸ್ವಲ್ಪ ನಾಚಿಕೆ ಅಥವಾ ಹೆದರ್ಕೊಂಡು ಅದು ಓಡೋಗ್ಬೋದು, ಹಿಂದೆಯಿಂದ ಅಟ್ಯಾಕ್ ಮಾಡುತ್ತೆ ಅನ್ನೋ ಒಂದು ಅದ್ ಅಭಿಪ್ರಾಯ ಇರ್ಬೋದು.
ಓಕೆ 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 ಓಕೆ.
ಆದ್ರೆ ಇದೆಲ್ಲ ಮೀರಿ ಒಂದು ಹುಲಿಗಳು ಏನಕ್ಕೆ ಬರ್ತವೆ ಹೊರಗಡೆಗೆ ಅಂತ ವಿಶ್ಲೇಷಣೆ ಮಾಡೋದಾದ್ರೆ, ಆಕ್ಚುಲ್ ಆಗಿ ಹ್ಯೂಮನ್ ಇಂಟರ್ಫರೆನ್ಸ್ ಅಂದ್ರೆ ಮನುಷ್ಯ ಕಾಡಲ್ಲಿ ಜಾಸ್ತಿ ಇಂಟರ್ಫರೆನ್ಸ್ ಆಗ್ತಾ ಇದೆ.
ಹ್ಮ್ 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 ಓಕೆ ಓಕೆ ಹ್ಮ್ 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 ಹ್ಮ್
ಆಮೇಲೆ ಕಾಡು ಬೆಳೀತಾ ಇಲ್ಲ, ನಾಡು ಬೆಳೀತಾ ಇದೆ ಹೊರತು ಕಾಡು ಬೆಳೀತಾ ಇಲ್ಲ. ಆ ಕಾಡನ್ನ ಸ್ವಲ್ಪ ಎನ್ಕ್ರೋಚ್ಮೆಂಟ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಸೋದಕ್ಕೆ ಇವರು ಮುಂದಾಗ್ಬೇಕಷ್ಟೇನೆ. ಆಮೇಲೆ ಇದು ರೈತರ ಜಮೀನಿಗೆ ಯಾಕೆ ಬರ್ತಾ ಇದೆ ಅಂತಂದ್ರೆ, ಇತ್ತೀಚೆಗೆ ರೆಸಾರ್ಟ್ಗಳು ಜಾಸ್ತಿ ಆಗ್ತಾ ಇದಾವೆ.
ಹ್ಮ್ ಹ್ಮ್ ಕರೆಕ್ಟ್.
ಇವೆಲ್ಲ ಮೊದ್ಲೆಲ್ಲ ಏನ್ ಮಾಡ್ತಿದ್ವು ಅಂದ್ರೆ ರೆಸಾರ್ಟ್ ಇರೋ ಜಾಗಗಳಲ್ಲಿ ಬರ್ತಿದ್ದು. ಫಾರ್ ಎಕ್ಸಾಂಪಲ್ 2023ನಲ್ಲಿ ಈ ಜಂಗಲ್ ಲಾಡ್ಜಸ್ಗೆ ಒಂದು ಹುಲಿ ಬಂದು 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 ಹೋಗೋದು.
ಹ್ಮ್ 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 ಹ್ಮ್
ಆ ಹುಲಿನ ಹಿಡಿಯಕ್ಕೆ ಟ್ರ್ಯಾಕ್ ಮಾಡಿದ್ರು.
ಹ್ಮ್
ಕೊನೆಗೆ ಆಮೇಲೆ ಇವ್ರದೆಲ್ಲ ಡಿಸ್ಟರ್ಬೆನ್ಸ್ ಆಯ್ತು ಅಂತಂದ್ಬಿಟ್ಟು ಸಿಗ್ಲಿಲ್ಲ ಅದು ಹುಲಿ.
ಹ್ಮ್ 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 ಹ್ಮ್
ಅಂದ್ರೆ ನಿದರ್ಶನಗಳು ತುಂಬಾ ಇದಾವೆ.
ಓಕೆ.
ರೆಸಾರ್ಟ್ಸ್ ಅಕ್ಕಪಕ್ಕನೇ ಓಡಾಡೋಂಥದ್ದು ತುಂಬಾ ಇದೆ. ಆದ್ರೆ ರೆಸಾರ್ಟ್ಸ್ಗಳು ಏನು ಅಂತಂದ್ರೆ ಅಲ್ಲಿ ಮೋಜು ಮಸ್ತಿಗೆ ಬರ್ತಾರೆ, ಸೌಂಡ್ ಇರುತ್ತೆ, ಈ ತರ ಇದ್ರಲ್ಲೆಲ್ಲ ಡಿಸ್ಟರ್ಬೆನ್ಸ್ ಆಗ್ಬಿಟ್ಟು ಅದೇನ್ ಮಾಡುತ್ತೆ ಆಟೋಮೆಟಿಕಲಿ ನೀವು ರೈತರ ಜಮೀನುಗಳಿಗೆ
ಹ್ಮ್ ಹ್ಮ್ ಹ್ಮ್
ಏನು ಅಂತಂದ್ರೆ ಒಂದು ಎರಡು ಪರ್ಪಸ್ ಬರುತ್ತೆ.
ಹ್ಮ್
ಒಂದು ಈಸಿಯಾಗಿ ದನ ಕರುಗಳು ಸಿಗ್ತವೆ, ಮತ್ತೆ ಇನ್ನೊಂದು ಅಲ್ಲೆಲ್ಲ ಗುತ್ತಿ ಪತ್ತಿ ಸಿಗುತ್ತಲ್ಲ, ಇವಕ್ಕೆ ಹೈಡ್ ಔಟ್ ಪ್ಲೇಸಸ್ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಇದೊಂದು. ಇದಲ್ದಲೇನೆ 2024ರಲ್ಲಿ ಈ ಲ್ಯಾಂಟನ ರಿಮೂವಲ್ ಅಂತ ಅಂದ್ಬಿಟ್ಟು ತಗೊಂಡ್ರು.
ಓಕೆ.
ಈಗ ಲ್ಯಾಂಟನ ನೀವು ಈಗ ಪಾರ್ಥೇನಿಯಂ ಬಂದಿತ್ತು, ಪಾರ್ಥೇನಿಯಂ ನಿರ್ಮೂಲನೆ ಮಾಡೋದಕ್ಕೆ ಆಗ್ಲಿಲ್ಲ, ಆಯ್ತಾ?
ಹ್ಮ್
ಅದೇ ತರದ ಇದನ್ನು ನಿರ್ಮೂಲನೆ ಮಾಡ್ತೀವಿ ಅಂತ ಹೋಗ್ತಾರೆ. ಇದು ಯಾವ್ದು ಸ್ಕೀಮ್ಗಳು ಇವು ಇವ್ರಿಗೆ ದಿನ ಅಂದ್ರೆ ಪ್ರತಿನಿತ್ಯ ಕೆಲಸ ಮಾಡೋರಿಗೆ ಒಂದು ದುಡ್ಡಾಗುತ್ತೆ ಹೊರತು ಅಲ್ಲಿ ಒಳಗಡೆ ಲ್ಯಾಂಟನ ರಿಮೂವಲ್ಗೆ ಇದು ಪ್ರಯೋಜನ ಅಂತೂ ಆಗಲ್ಲ.
ಹ್ಮ್ ಓಕೆ.
ಲ್ಯಾಂಟನ ಇವತ್ತೊಂದು ಲ್ಯಾಂಟನ ತೆಗೆದ್ರೆ ನಾಳೆ ಇನ್ನೊಂದು ಲ್ಯಾಂಟನ ಬರುತ್ತೆ, ಮತ್ತೆ ಇನ್ನೊಂದು ಅದನ್ನ ತೆಗೆದ್ರೆ ಇನ್ನೊಂದು ಲ್ಯಾಂಟನ ಬರುತ್ತೆ.
ಹ್ಮ್ ಹ್ಮ್
ಲ್ಯಾಂಟನ ಸಮಸ್ಯೆ ಆಗಲ್ಲ. ಇವ್ರು ಸೈಂಟಿಫಿಕ್ ಆಗಿ ಏನೇ ಹೇಳಿದ್ರು ಕಾಡನ್ನ ಕಾಡಾಗಿರಕ್ಕೆ ಬಿಟ್ಬಿಡಿ, ಹ್ಯೂಮನ್ ಇಂಟರ್ಫಿರೆನ್ಸ್ ಕಮ್ಮಿ ಮಾಡಿ, ಆಟೋಮೆಟಿಕಲಿ ಹುಲಿಗಳು ಈಗ ಹೊರಗಡೆ ಬರೋಂಥ ತಪ್ಪುತ್ತೆ.
ಹ್ಮ್ ಹಾಂ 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 ಹ್ಮ್ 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 ಹ್ಮ್
ಯಾಕೆಂದ್ರೆ ಈಗ ಹುಲಿ ಸಂಖ್ಯೆನೂ ಜಾಸ್ತಿ ಆಗ್ತಾ ಇರ್ಬೇಕಾದ್ರೆ ಅದಕ್ಕೂ ಲ್ಯಾಂಡ್ ಬೇಕು.
ಹ್ಮ್ ಹ್ಮ್
ಅಂದ್ರೆ ಒಂದು ಹುಲಿಗೆ ಒಂದು 20ರಿಂದ 25 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಅದು ಒಂದು ಹುಲಿ ಇದಾಗೋದು.
ಹ್ಮ್ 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 ಹ್ಮ್
ಅಂದ್ರೆ ಇದು ಸಹಬಾಳ್ವೆ ಇಲ್ಲ ಇದರಲ್ಲಿ. ಅಂದ್ರೆ ಹುಲಿ ಇನ್ನೊಂದು ಹುಲಿನ ಎಂಟರ್ಟೈನ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಗಂಡುಲಿ ಇನ್ನೊಂದು ಗಂಡುಲಿನ ಒಂದು 20-30 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಬಿಟ್ಕೊಳ್ಳಲ್ಲ ಅದು.
ಓಕೆ.
ಅದೇ ತರನೇ ಹೆಣ್ಣುಲಿನೂ ಅಷ್ಟೇನೆ, ಹೆಣ್ಣುಲಿನೂ ಇನ್ನೊಂದು ಹೆಣ್ಣುಲಿನೂ ಬಿಟ್ಕೊಳ್ಳಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಒಂದು 20-30 ಕಿಲೋಮೀಟರ್ ರೇಡಿಯಸ್ ಅದು ಒಂದಿರುತ್ತೆ.
ಓಹ್
ಅಲ್ಲಿಗೆ ನಮ್ಮ ಫಾರೆಸ್ಟ್ ಏರಿಯಾ ಎಷ್ಟಿದೆ, ಮತ್ತೆ ಅಲ್ಲಿ ಡಾಮಿನೇಷನ್ ಆಗಿರೋಂಥ ಬೇರೆ ಹುಲಿಗಳು ಇದು ಕಾದಾಟ ಆದಾಗ ಅಲ್ಟಿಮೇಟ್ಲಿ ಈ ಹುಲಿಗಳು ಹೊರಗಡೆ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಮೇಜರ್ ಆಗಿ ಇವು ಬರೋದು ಅಂತಂದ್ರೆ ಮೇಟಿಂಗ್ಗಿಂತ ಹೆಚ್ಚಾಗಿ ಈ ಫೀಮೇಲ್ಗಳು ಪ್ರೆಗ್ನೆಂಟ್ ಆಗಿರುತ್ತಲ್ಲ, ಈ ಟೈಮಲ್ಲಿ ಜಾಗ ಹುಡಿಕೊಂಡು ಹೋಗುತ್ತೆ.
ಹ್ಮ್ ಓಕೆ. ಹ್ಞೂ ಹ್ಞೂ
ಅಂದ್ರೆ ಮರಿಗಳನ್ನ ಸೇಫರ್ ಸೈಡ್ ಮಾಡೋದಕ್ಕೋಸ್ಕರ ಮರಿಗಳ ಹಾಕಿ ಇದ್ ಮಾಡೋದಕ್ಕೆ.
ಹಾಂ ಹಾಂ. Okay okay.
ಈ ಸೇಫರ್ ಸೈಡ್ ಮಾಡಕ್ ಹೋಗಿ ಏನಾಗುತ್ತೆ, ಕಾಡಂಚಲ್ಲಿ ಬಂದ್ಬಿಟ್ಟು ಸೆಟ್ಲ್ ಆಗ್ಬಿಡ್ತವೆ.
Fine fine fine.
ಇದು ಅಲ್ಲೇ ಮರಿ ಹಾಕಿ ಆ ಮರಿಗಳಿಗೆ ಮತ್ತೆ ಅದು ಏನ್ ಮಾಡ್ಬೇಕು, ಟೆರಿಟರಿ ಫಿಕ್ಸ್ ಮಾಡ್ಕೋಬೇಕು ಆ ಮರಿಗಳಿಗೆ.
ಓಕೆ
ಅವಾಗ ಏನ್ ಮಾಡ್ಬಿಡುತ್ತೆ ಅಂತಂದ್ರೆ ಮತ್ತೆ ವಾಪಸ್ಸು ಕಾಡಿಗೆ ಹೋಗ್ತೀನಿ ಅಂತಂದ್ರೆ ಬೇರೆ ಹುಲಿಗಳ ಕಾಟ ಇರುತ್ತೆ, ಈ ಮರಿಗಳನ್ನೆಲ್ಲ ಹೊಡೆದಾಕ್ಬಿಡುತ್ತೆ ಅನ್ನೋ ಕಾನ್ಸೆಪ್ಟ್.
okay
ಹಂಗಾಗಿ ಏನ್ ಮಾಡ್ಬಿಡುತ್ತೆ ಅಂತಂದ್ರೆ ಈ ಕಡೆ ಹ್ಯೂಮನ್ ಇಂಟರ್ಫಿರೆನ್ಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಈಗ ಈ ಟೈಗರ್ಗಳು ಈ ಲೆಪರ್ಡ್ ಮೂವ್ಮೆಂಟ್, ಲೆಪರ್ಡ್ ಸ್ವಲ್ಪ ಶೈ ಇರುತ್ತಲ್ಲ, ಈಗ ಬೆಕ್ಕು ಹಿಂಗೆ ತುಂಬಾ ಅಂದ್ರೆ ಔಸ್ಕೊಳ್ಳೋದು ಪಸ್ಕೊಳ್ಳೋದು ಯಾರನ್ನ ನೋಡಿದ ತಕ್ಷಣ ಸೌಂಡ್ಗೆ ಈ ಲೆಪರ್ಡ್ ಮೂವ್ಮೆಂಟ್ ತರ ಶುರು ಮಾಡ್ಬಿಟ್ಟಿದೆ.
okay. ಹ್ಞೂ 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 ಹ್ಞೂ. ಫೈನ್. ಅಂದರೆ ನಾವು ಪ್ರಾಣಿಗಳಿರ್ಬೇಕಾದ ಜಾಗದಲ್ಲಿ ನಾವಿದ್ದೀವಿ. ಸೊ ಆ